ಯಾಕಂದ್ರೆ ನಮ್ಮ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯಿಂದನೂ ನಮ್ಮ ದಾವಣಗೆರೆಯಲ್ಲಿ ಸ್ಟಾರ್ಟ್ ಆಗಿರೋಂಥ ಬೆಣ್ಣೆ ದೋಸೆ ಹೋಟೆಲ್ ಇದು.
ಬ್ರಿಟಿಷರ ಕಾಲದಲ್ಲೇ ಸ್ಟಾರ್ಟ್ ಆಗಿರೋಂಥ ಹೋಟ್ಲು.
ಬೆಣ್ಣೆ ದೋಸೆನ ನೀವು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀರಾ.
ಈ ಕಡೆ ಬರ್ರಿ, ನನ್ನ ಕಡೆ.
ಇವಾಗ ಶಾಂತಪ್ಪ ಹೋಟ್ಲು ಓನರ್ನ ಕೇಳೋಣ, ಅವ್ರ ಹತ್ರ ಡೀಟೇಲ್ಸ್. ಈ ಹೋಟ್ಲು ಇವತ್ತಿಗೂ ಯಾವ ಥರ ರೆಸ್ಪಾನ್ಸ್ ಇದೆ, ದೋಸೆ ವೆರೈಟಿಗಳಲ್ಲಿ ಏನೇನು ಮಾಡ್ತಾರೆ ಮತ್ತು ಎಷ್ಟೊತ್ತಿಂದ ಎಷ್ಟೊತ್ತವರೆಗಿರುತ್ತೆ. ಇವತ್ತಿಗೂ ಕೆಲವರು ಮನೆಗಳಲ್ಲಿ ನಾವು ರಾಜರ ಫೋಟೋ ನೋಡ್ಬೋದು. ಈವನ್ ನಮ್ಮನೇಲೂ ಸಹ ಇತ್ತು ಅಂತ ಹೇಳಿದ್ನಲ್ವಾ. ಇವಾಗೆಲ್ಲ ಬರ್ತಾ ಬರ್ತಾ ಹಳೇದಾದಂಗೆ ತೆಗೆದಾಕ್ತೀವಿ. ಇಲ್ಲಿ ಇರೋದ್ರಿಂದ ನನಗೆ ಇನ್ನೂ ಖುಷಿ ಆಗ್ತೈತೆ. ನಮ್ಮ ಮೈಸೂರು ಸೀಮೆ ಹೇಳ್ತಾ ಇದ್ರಲ್ಲ ಕಲೆಯಲ್ಲಿ ನೀವೇ, ನನಗೆ ಗೊತ್ತಾಗಲ್ಲ ಅಷ್ಟೇ.
ಕರ್ನಾಟಕ ಅಂತ ಇದ್ದಿಲ್ಲ ಮುಂಚೆ.
ಹಾಂ.
ನಮ್ಮ ತಂದೆಯವರು ಸಣ್ಣವರಿದ್ರು ಅವಾಗ, ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಬಂದಾಗ ಇಲ್ಲಿ ಮೈಸೂರು ಸೀಮೆ ಅಂತದ್ದು.
ಫ್ರೆಂಡ್ಸ್, ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಶುರುವಾದಂತಹ ಹೆಜ್ಜೆ ಗುರುತು ಇವತ್ತಿಗೆ ಎಲ್ಲಿಗೆ ಬಂದು ನಿಂತಿದೆ, ಬನ್ನಿ ನೋಡೋಣ. ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಮಗೆ ಸ್ವಾತಂತ್ರ್ಯ ಸಿಗೋಕಿನ ಮುಂಚೆಯಿಂದನೂ ಈ ಹೋಟೆಲ್ ಇದೆ. ನಮ್ಮ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಫೇಮಸ್ ಅಂತ ಗೊತ್ತಿದೆ ನಿಮಗೆ. ಆ ಬೆಣ್ಣೆ ದೋಸೆ ಹಿಸ್ಟ್ರಿ ಕ್ರಿಯೇಟ್ ಆಗಿದ್ದಂಥ ಹೋಟೆಲ್ಗೆ ನಾವು ಬಂದಿರೋದು ಇವತ್ತು. ಬನ್ನಿ ಫ್ರೆಂಡ್ಸ್, ಇವತ್ತು ಅವ್ರ ಹತ್ರನೇ ಮಾತಾಡ್ಸೋಣ. ಇವತ್ತಿಗೂ ಆ ಕ್ರೇಜು ಮತ್ತೆ ರೆಸ್ಪಾನ್ಸು ಹೇಗಿದೆ, ಮತ್ತೆ ಇಲ್ಲಿ ದೋಸೆ ತಿಂತಾ ಇದ್ದಾರೆ ಅವ್ರನ್ನೂ ಸಹ ಮಾತಾಡ್ಸೋಣ ಬನ್ನಿ. ಈಗ ಅವ್ರನ್ನ ಶಾಂತಪ್ಪ ಹೋಟೆಲ್ ಓನರ್ ಇದಾರಲ್ವಾ, ಅವ್ರನ್ನ ಕೇಳೋಣ. ಅವ್ರು ಏನು ಹೇಳ್ತಾರೆ, ಅವ್ರ ಹೋಟ್ಲ್ ಬಗ್ಗೆ ಯಾವ ಥರ ಎಲ್ಲ ರೆಸ್ಪಾನ್ಸ್ ಎಲ್ಲ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ನೋಡಿ ಗೈಸ್, ಇವರೇ ಶಾಂತಪ್ಪ ಹೋಟೆಲ್ನ ಓನರು.
ಫ್ರೆಂಡ್ಸ್ ನೋಡಿ, ಆಳಾಗಿ ದುಡಿ ಅರಸಾಗಿ ಉಣ್ಣು ಅನ್ನೋದಕ್ಕೆ ಇವರು ಒಂದು ಒಳ್ಳೆ ನಿದರ್ಶನ ಅಂತ ಹೇಳ್ಬೋದು. ಯಾಕಂದರೆ ಅವತ್ತಿನ ದೋಸೆ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಡೇಗೆ ಏನು ಬೇಕು ಅದೆಲ್ಲ ಅವರೇ ತಯಾರಿ ಮಾಡ್ಕೊಳ್ತಾರೆ. ಕೆಲಸಕ್ಕೆ ಇಬ್ಬರು ಹೆಣ್ಮಕ್ಳು ಮಾತ್ರ ಇಟ್ಕೊಂಡಿದ್ದಾರೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಾ ನೀವು, ಎಷ್ಟೊಂದು ಲೈನ್ ಹಚ್ಚಿರ್ತಾರೆ ದೋಸೆಗೆ. ಅಷ್ಟು ಜನಕ್ಕೂ ಸಹ ದೋಸೆ ಹಾಕೋದ್ರಿಂದ ಹಿಡಿದು ಸರ್ವ್ ಮಾಡೋವರೆಗೂ ಇವ್ರ ಕುಟುಂಬನೇ ಇವ್ರ ಜೊತೆ ನಿಂತಿರುತ್ತೆ. ಅಂದರೆ ಇವ್ರ ಮಗ ಮತ್ತು ಇವ್ರ ವೈಫು ಸಹ ಇವ್ರ ಜೊತೆ ನಿಂತಿರ್ತಾರೆ. ತುಂಬ ಹತ್ತಿರದಿಂದ ಜನಗಳ ಜೊತೆ ಬೆರೀತಾರೆ. ಜನಗಳು ಸಹ ಇವ್ರ ಜೊತೆ ಮನೆಯವ್ರ ಜೊತೆನೆ ಮಾತಾಡ್ಕೊಂಡು ಕಾದಿದ್ದು ದೋಸೆನ ತಿಂದು ಹೋಗ್ತಾರೆ. ಫ್ರೆಂಡ್ಸ್, ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ನಮ್ಮ ಶಾಂತಪ್ಪ ಬೆಣ್ಣೆ ದೋಸೆ ಹೋಟೆಲ್ ಬಡವರಿಗಾಗಿ ಇರುವಂತಹ ಹೋಟೆಲ್ ಅಂತ ಹೇಳ್ತಾರೆ. ಯಾಕಂದ್ರೆ ಹೊರಗಡೆ ತಗೊಳ್ಳೋ ದೋಸೆಗೇನು ಇಲ್ಲಿ ಕಡಿಮೆ ಬೆಲೆ ಇರೋದು ಇಲ್ಲಿನ ವಿಶೇಷತೆ ಅಂತ ಹೇಳ್ಬೋದು. ಓ ಶಾಂತಪ್ಪ, ಶ್ರೀಮಾನ್ ಶಾಂತಪ್ಪನವರು. ಫ್ರೆಂಡ್ಸ್, ಸ್ವಾತಂತ್ರ್ಯ ಪೂರ್ವದಲ್ಲಿ ಶುರುವಾದಂತಹ ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಇವತ್ತು ಪ್ರಪಂಚದಾದ್ಯಂತ ಗುರುತಿಸಿಕೊಂಡಿರೋದು ಒಂದು ವಿಶೇಷತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇನ್ನೊಂದು ಖುಷಿ ಕೊಟ್ಟಂತ ವಿಷಯ ಏನಪ್ಪಾ ಅಂತಂದ್ರೆ ಅದನ್ನಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ನಮ್ಮ ಮೈಸೂರಿನ ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರೂ ಸಹ ನಮ್ಮ ದಾವಣಗೆರೆ ಬೆಣ್ಣೆ ದೋಸೆನ ಸವಿದಿರೋದು. ಫ್ರೆಂಡ್ಸ್, ನಿಮ್ಮ ಮನೆಗಳಲ್ಲೂ ಸಹ ಅಂದರೆ 90s ಜನ್ರೇಷನಲ್ಲಿ ನಮ್ಮ ಮೈಸೂರು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ ಫೋಟೋಸು ಎಲ್ಲರ ಮನೆಗಳಲ್ಲೂ ಇರ್ತಿತ್ತು ಅಲ್ವಾ? ಹಾಗಾದರೆ ಕಮೆಂಟಲ್ಲಿ ತಿಳಿಸಿ ನೋಡೋಣ ಯಾರಿಗೆಲ್ಲ ನೆನಪಿದೆ ಅಂತೇಳಿ.
ಒಂದು 20 ವರ್ಷ ಮೇಲ್ಪಟ್ಟ ತಮ್ಮ ಬರ್ತಾ ಇರೋದು.
ಹೆಂಗಿದೆ ಟೇಸ್ಟ್?
ಇಲ್ಲಿ ಟೇಸ್ಟ್ ಚೆನ್ನಾಗಿರ್ತೈತಮ್ಮ. ದಾವಣಗೆರೆ ಹಳೆ ಹೋಟ್ಲಿದು, ಶಾಂತಾಪುರ ಹೋಟ್ಲ್ ಅಂದ್ರೆ ರೆಕಾರ್ಡ್ ದಾವಣಗೆರೆ ಒಳಗೆ ಭಾಳ ಫೇಮಸ್ ಹೋಟ್ಲಿದು.
ಯಾವಾಗಿಂದ ಬರ್ತಿದ್ದೀರಾ ನೀವು?
ಇನ್ನು 2 ದಿನಕ್ಕೆ 5 ದಿನಕ್ಕೆ ಬಂದೇ ಬರ್ತಾವೆ ಇಲ್ಲಿ. ಭಾಳ ಚೆನ್ನಾಗಿರೋದು ಹೋಟ್ಲಿದು, ಹಳೆ ಹೋಟ್ಲಲ್ಲ, ವಿಪರೀತ ಜನ ಬರ್ತೈತಿ ಇದು. ಭಾನುವಾರ ಅಂದ್ರೆ ಫುಲ್ ರಶ್ ಇರ್ತೈತಿ, ನಡಿ ದಿನಾನೂ ಇರ್ತದೆ ಜನ.
ನಿಮಗೆ ಹೆಂಗ ಅನ್ಸುತ್ತೆ ಇಲ್ಲಿ ದೋಸೆ? ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ಟೇಸ್ಟು?
ಇದು ನಾವು ಬರಕತ್ತಿ ನಮ್ಮ ತಂದೆಯವರು ನಾವು ಬರ್ತಾಯಿದ್ವಿ, ಈಗ ನಾವು ನಮ್ಮ ಮಗ ಬರ್ತಾಯಿದ್ವಿ. ಅವಾಗಿಂದನೂ ಇದು ಬರ್ತಾ ಹೋಟ್ಲಲ್ಲಿ ಚೆನ್ನಾಗಿದೆ ಟೇಸ್ಟು. ಆಮೇಲೆ ಶುಕ್ರವಾರ ಮಂಗಳವಾರ ಸ್ಪೆಷಲ್ ಚಟ್ನಿ ಇರುತ್ತೆ, ಕೆಂಪು ಚಟ್ನಿ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸಸ್ತಾ ರೇಟ್, ರೀಸನಬಲ್ ರೇಟ್. ಹೊರಗೆ ಕಂಪೇರ್ ಮಾಡಿರೋ ಹೋಟ್ಲಿಗೆ ಇಲ್ಲಿ ಪರವಾಗಿಲ್ಲ ರೇಟ್ ಚೆನ್ನಾಗಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ದಾವಣಗೆರೆಗೆ ಫಸ್ಟ್ ಇದೆ ದೋಸೆ ಹೋಟ್ಲ್ ಅಂತ ಶುರುವಾಗಿದ್ದೆ ಈ ಹೋಟ್ಲು.
ಬೆಣ್ಣೆ ದೋಸೆ ಅಂತ ಫೇಮಸ್ ಆಗಿದ್ದೆ ಇಲ್ಲಿ.
ಹೌದು.
ತಗೊಳ್ಬೇಕಾದ್ರೆ ಪಾರ್ಸಲ್ ಸಹ ಹೇಳ್ಬಿಡ್ಬೇಕು, ಆಮೇಲೆ ಹೇಳೋಣ ಬಿಸಿ ತಗೊಂಡೋಗೋಣ ಅನ್ನೋ ಥರ ಸೀನಿಲ್ಲ, ಆಮೇಲೆ ಮತ್ತೊಂದು ತಾಸು ಕಾಯ್ಬೇಕು. ಫ್ರೆಂಡ್ಸ್ ನೋಡಿ, ಇದು ಖಾಲಿ ದೋಸೆ. ಖಾಲಿ ದೋಸೆ ಮೇಲೆ ಚಟ್ನಿ, ಚಟ್ನಿ ಮೇಲೆ ಡಿಫ್ರೆಂಟ್ ಆಗಿ ಇಲ್ಲಿ ಬೆಣ್ಣೆ ಹಿಂಗೆ ತಿಂತಾ ಇದ್ರೆ ಹೆಂಗಿರುತ್ತೆ, ಒಳ್ಳೆ ಟೇಸ್ಟ್. ಫ್ರೆಂಡ್ಸ್, ನಾವು ಇವಾಗ ಶಾಂತಪ್ಪ ಹೋಟ್ಲು ಓನರ್ನ ಕೇಳೋಣ, ಅವ್ರ ಹತ್ರ ಡೀಟೇಲ್ಸ್. ಈ ಹೋಟ್ಲು ಇವತ್ತಿಗೂ ಯಾವ ಥರ ರೆಸ್ಪಾನ್ಸ್ ಇದೆ, ಏನೇನು ದೋಸೆ ವೆರೈಟಿಗಳಲ್ಲಿ ಏನೇನು ಮಾಡ್ತಾರೆ, ಮತ್ತೆ ಎಷ್ಟು ಕೆಜಿ ಅಕ್ಕಿ ಹಾಕ್ತಾರೆ, ಎಷ್ಟೊತ್ತಿಂದ ಎಷ್ಟೊತ್ತವರೆಗಿರುತ್ತೆ, ಅದನ್ನು ಸಹ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ತೆ ಸರ್.
ನಮಸ್ಕಾರ.
ಶಾಂತಪ್ಪ ಹೋಟ್ಲ್ ಅಂದರೆ ಒಂದು ಕ್ರೇಜ್ನ ಹುಟ್ಟಿಸೈತೆ. ಅಂದರೆ ಬಂದರೆ 11 ಗಂಟೆ ಅಷ್ಟೊತ್ತಿಗೆ ಏನೂ ಇರಲ್ಲ, ಎಲ್ಲ ಕ್ಲೋಸ್ ಆಗಿಬಿಟ್ಟಿರ್ತತೆ.
ಹೌದು,
ನೀವು ಸ್ವಲ್ಪ ಜಾಸ್ತಿ ಯಾಕೆ ಮಾಡಲ್ಲ ಏನು?
ಇಲ್ಲ, ನಮ್ಮ ಲಿಮಿಟ್ಸ್ ಅಷ್ಟೇ ನಾವು ಮಾಡೋದು. ಬೆಳಗ್ಗೆ 8ರಿಂದ 11, 11:15 ಮಟ್ಟ ಮಾಡ್ತೀವಿ ಅಷ್ಟೇ ನಾವು.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ, ನಾವು ಶಾಂತಪ್ಪ ಬೆಣ್ಣೆ ದೋಸೆ ದಾವಣಗೆರೆ. 1928ರಲ್ಲಿ ನಮ್ಮ ಚೆನ್ನಮ್ಮಜ್ಜಿ ಅಂತಂದು ವಸಂತ ಎದುರುಗಡೆ ಇಟ್ಟಿದ್ದರು ದೋಸೆ ಹೋಟ್ಲು. ಅಲ್ಲಿಂದ ಇಲ್ಲಿವರೆಗೂ ಅದೇ ಫೇಮಸ್ ಅಂದರೆ ನಡೀತೈತೆ ನಮ್ಮ ದೋಸೆ ಹೋಟ್ಲು. ಶಂಕರಪ್ಪರು, ಬಸವಂತಪ್ಪರು ನಮ್ಮ ದೊಡ್ಡಪ್ಪರು ಮಾಡಿದ್ರು ಫಸ್ಟು. ಆಮೇಲೆ ಶಾಂತಪ್ಪರು ಅಂತ ನಮ್ಮ ತಂದೆಯರು ಅಲ್ಲಿ ಮಾಡಿದ್ದು ವಸಂತ ಟಾಕೀಸ್ ಎದುರಿಗೆ.
ಹಾಂ, ಶಾಂತಪ್ಪ.
ಅಲ್ಲಿಂದ ಮಹದೇವಪ್ಪರು ಅಂತ ನಮ್ಮ ಚಿಕ್ಕಪ್ಪರಿಗೆ ಬಿಟ್ಕೊಟ್ಟು ಇಲ್ಲಿ 1944 ಜನವರಿ 24ನೇ ತಾರೀಕು ಇಲ್ಲಿ ಹೋಟ್ಲ್ ಇಟ್ಟಿರೋದು ಇದೇ ಹೋಟ್ಲು,
ಅಂದರೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯಿಂದ ನಮ್ಮ ದಾವಣಗೆರೆಯಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋದೇ ಈ ಬೆಣ್ಣೆ ದೋಸೆ ಶಾಂತಪ್ಪ ಹೋಟೆಲ್.
ಶಾಂತಪ್ಪ ಹೋಟ್ಲ್ ಅಂತಂದು ಇಷ್ಟು ಕ್ರಿಯೇಟ್ ಮಾಡಿದ್ದು. ಅದಕ್ಕೆ ಮುಂಚೆ ನಮ್ಮ ಅಜ್ಜಿಯಿಂದ ಸ್ಟಾರ್ಟ್ ಆಗಿದ್ದು 1928ನೇ ಇಸ್ವಿ ನಮ್ಮ ಅಜ್ಜಿಯಿಂದ ಸ್ಟಾರ್ಟ್ ಆಗಿದ್ದು.
ಅಂದರೆ 3 ತಲೆಮಾರು ಅಂತ ಹೇಳ್ಬೋದಾ?
ಮೂರನೇ ತಲೆಮಾರು, ನಮ್ಮ ಮಗ ನಾಲ್ಕನೇ ತಲೆಮಾರು. ನಮ್ಮ ಮಗ ಸ್ವರೂಪ್ ಅಂತ ನಾಲ್ಕನೇ ತಲೆಮಾರು ಹೋಟ್ಲ್ ನಡೆಸ್ತಿರೋದು ಈಗ.
ಪೀಳಿಗೆ, ಮುಂದಿನ ಪೀಳಿಗೆ. ಹಾಂ,
ಶಾಂತಪ್ಪ ಹೋಟ್ಲ್ ಅಂದ್ರೆ ಬಡವ್ರ ಹೋಟ್ಲು ಅಂತ ಅಂತಾರೆ.
ಅವತ್ತಿಂದ ಇವತ್ತಿನವರೆಗೂ ಯಾವ ಥರ ರೆಸ್ಪಾನ್ಸ್ ಇದೆ ನಿಮಗೆ?
ಅವತ್ತು ಯಾವತ್ತು ಕಮ್ಮಿ ಆಗಿಲ್ಲ, ಎಂದೂ ಕಮ್ಮಿ ಇಲ್ಲ. ಇನ್ನೂ ಒಳ್ಳೆಯ ಹೆಸರಾಗಿದೆ ನಮ್ಮದು ಕರ್ನಾಟಕದಲ್ಲಿ, ಇಲ್ಲಿ ಪ್ರಪಂಚಕ್ಕೆ ಹೆಸರುವಾಸಿಯಾಗಿದೆ. ಎಲ್ಲ ಕಡೆ 1944 ಜನವರಿ 24ನೇ ತಾರೀಕಿಂದ ಸ್ಟಾರ್ಟ್ ಮಾಡಿರೋದು ಇದು.
ಹೌದು.
81 ವರ್ಷ ಆಯ್ತು.
ಡೇಟ್ ಸಹ ನೆನ್ಪಿಟ್ಕೊಂಡ್ರೆ ಯಾವಾಗ ಸ್ಟಾರ್ಟ್ ಮಾಡಿದ್ವಿ.
ಸಾವಿರದ
ಸ್ಟಾರ್ಟ್ ಮಾಡಿದ್ರೆ ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ರ?
ಇಲ್ಲ,
ಹಂಗಲ್ಲ, ಇವ್ರು ಮಾಡಿದ್ಮೇಲೆ ಇಷ್ಟು ಕ್ರಿಯೇಟ್ ಆಗಿರೋದು ನಮ್ಮ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ.
ಹಾಂ, ಮಾಡಿದ್ಮೇಲೆ ಇಷ್ಟು ಕ್ರಿಯೇಟ್ ಆಗಿದೆ.
ಎಷ್ಟೊತ್ತಿಂದ ಶುರು ಮಾಡ್ತೀರಾ ಮತ್ತೆ ಎಷ್ಟೊತ್ತಿಗೆ ಎಂಡ್ ಆಗುತ್ತೆ ಅದೆಲ್ಲ ನಮಗೆ ಸ್ವಲ್ಪ ಬೇಕು. ಮತ್ತೆ ನಿಮ್ಮ ಒಂದು ದಿನಚರಿ ಹೆಂಗಿರುತ್ತೆ, ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಏನ್ ಮಾಡ್ತೀರಾ, ಹೆಂಗ್ ಮಾಡ್ತೀರಾ ಇದೆಲ್ಲ?
ಬೆಳೆ ತಕ್ಕಂಗೆ ನಾವು ಕೆಲಸ ಮಾಡಿರ್ತೇವೆ.
ಹೌದು, ಎಫರ್ಟ್ ಹಾಕಿರ್ತೀರಾ. ಹೌದು, ನೀವು
ಇನ್ನು ಈಗ 35 ವರ್ಷ ಆಯ್ತು 4 ಗಂಟೆ ಎದ್ದೇಳಕತ್ತು ನಾವು. ಹೋಟ್ಲು ಮಾಡೋದು ಸುಮ್ಮನೆ ಅಲ್ಲ. ಬೆಳಗ್ಗೆ 3:30ರಿಂದ 4 ಗಂಟೆ ಡೈಲಿ ಎದ್ದೇಳಬೇಕು.
ರೊಟೀನ್. ಹಾಂ
ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಚಟ್ನಿ ಪಲ್ಯ ಮಾಡ್ತೇವೆ.
ಹಾಂ, ಮೊದಲಾದ್ರೆ.
ಅವತ್ತಿಂದ ಅವತ್ತು ಚಟ್ನಿ ಪಲ್ಯ ಮಾಡಿ ರೆಡಿಯಾಗಿ ಬಂದ್ಬಿಡ್ತವೆ ಹೋಟ್ಲಿಗೆ. 8 ಗಂಟೆ ಒಳಗೆ ಸ್ಟಾರ್ಟ್ ಮಾಡಿಬಿಡ್ತವೆ. 8 ಗಂಟೆ ಒಳಗೆ 8ರಿಂದ 11, 11:15 ಕ್ಲೋಸ್ ನಮ್ದು. 3, 3.25 ತಾಸು ಅಷ್ಟೇ ಹೋಟ್ಲ್.
ಅಷ್ಟು ಬೇಗನೆ ಕ್ಲೋಸ್ ಮಾಡ್ತೀರಾ?
ಮನ್ಯಾಗ ತಿಂಡಿನೇ ತಿನ್ನೋದಿಲ್ಲ.
ಹಾಂ
ಆ ಒಂದು ಅಷ್ಟು ಜನ ಅದಾರೆ ಮನೆ ತಿಂಡಿ ತಿನ್ನಂಗೆ. ಇಲ್ಲೇ ಅವ್ರು ತಿಂಡಿನೇ ಮಾಡೋದಿಲ್ಲ ಮನ್ಯಾಗ.
ಹಾಂ, ಇವಾಗ ನಮ್ಮನೇಲೆ ಇದೊಂಥರ ಮನೆ ಥರನೇ ಫೀಲ್ ಕೊಡುತ್ತೆ, ಹೋಟ್ಲು ಅಂತ ಫೀಲ್ ಕೊಡೋದೇ ಇಲ್ಲ. ಇವಾಗ ನಮ್ಮನೇಲೆ ರೆಡಿ ಆಗುತ್ತೆ ಬಿಡು, ಬೇಗ ಫ್ರೆಶ್ ಅಪ್ ಆಗಿ ಹೋಗಿ ತಿನ್ನೋಣ ಅನ್ನೋ ಒಂದು ರೀತಿ ಇರುತ್ತೆ.
ಆ ಜನ ಇದ್ದಾರೆ.
ಹಾಂ,
ಈಗ ಒಂದಿನ ಬಿಡ್ಲಿಲ್ಲಂಗೆ ತಿನ್ನೋರು ಜನನೇ ಇದ್ದಾರೆ ನನ್ನ ಹತ್ರ.
ಹೌದು.
ಮನೆ ತಿಂಡಿನೇ ತಿನ್ನೋದಲ್ಲ ಅವರು, ಅಲ್ಲಿ ಇದ್ದಾರೆ.
ಹಾಂ.
ಅದೇ ರೀತಿ ನಾವು ಜನದ ಹತ್ರ ಬೆರೆತ್ಕೊಂಬಂದವಿ.
ಹ್ಞೂ
ಜನದ್ದು ಮತ್ತು ನಮ್ಮದು ಮುಖಾಮುಖಿ ಇರೋದ್ರಿಂದ ಬೇರೆ ಕೆಲಸಗಾರ ಇಲ್ಲ, ಎಲ್ಲ ನಾವೇ ಮಾಡ್ತೇವಲ್ಲ.
ಹ್ಞೂ
ಹಿಂಗಾಗಿ ವಿಶ್ವಾಸದಿಂದ ನಾವು ಮಾಡ್ಕೊಂಡು ಬಂದ್ರಿಂದ ನಡೀತೈತೆ ಹೋಟ್ಲು.
ಹ್ಞೂ ಮತ್ತೆ ಎಷ್ಟು ಕೆಜಿ ಅಕ್ಕಿ ಹಾಕ್ತೀರಾ ನೀವು?
ದೋಸೆಗೆ?
ದೋಸೆಗೆ ಭಾನುವಾರ ದಿವಸ ಒಂದು 25-30 ಕೆಜಿ ಹೋಗ್ತದೆ ರೀ. ಶುಕ್ರವಾರ ಮಂಗಳವಾರ ಒಂದು 22-23 ಕೆಜಿ ಹೋಗ್ತತಿ. ಡೈಲಿ ಒಂದು 18 ಕೆಜಿ ಮೇಲೆ ಹೋಗ್ತದೆ ಡೈಲಿ.
ನೋಡ್ರಿ, ಅಷ್ಟೊಂದು ಹಾಕ್ತೀರಾ ಡೈಲಿ ಬೆಳಗ್ಗೆ ಅಕ್ಕಿ ಅಷ್ಟೊತ್ತು ಹಾಕಿದ್ರೆ 11 ಗಂಟೆಗೆಲ್ಲ ಕ್ಲೋಸ್.
ಹೌದು, 11 ಗಂಟೆಗೆ ಕ್ಲೋಸ್ ಆಗುತ್ತೆ.
ಅಷ್ಟು ಚೆನ್ನಾಗಿ ನಿಮ್ಮ ದೋಸೆ ಇಷ್ಟು ಫೇಮಸ್ ಆಗಿ ಇಷ್ಟು ಟೇಸ್ಟ್ ಅವತ್ತಿಂದ ಇವತ್ತಿನವರೆಗೂ ಉಳಿಸ್ಕೊಂಡ್ ಬಂದಿದೆ ಅಲ್ವಾ? ಸೀಕ್ರೆಟ್ ಏನಾದರೂ ಇದ್ರೆ ಹೇಳ್ರಿ.
ಏನು ಖುದ್ದಾಗಿ ನಾವೇ ಮಾಡ್ತಿದ್ವಿ, ಕೆಲಸಗಾರ ಇಲ್ಲಲ್ಲ.
ಹಾಂ
ಹಿಂಗಾಗಿ ನಮ್ಮ ಮಗ ಹಿಟ್ಟು ರೆಡಿ ಮಾಡ್ತಾನೆ, ನಾನು ಚಟ್ನಿ ಪಲ್ಯ ಮಾಡ್ತಾನೆ. ಹಿಂಗಾಗಿ ನಮಗೇನು ನಾವು ಸಣ್ಣರಿದ್ದಂಗ್ಲೇ ಮಾಡ್ಕೊಂತ ಬಂದೇವಿ, ಒಂದೇ ಟೈಪೇ ಮಾಡ್ಕೊಂತ ಬಂದಿರ್ತೇವೆ, ಟೇಸ್ಟ್ ಕೆಡೋದಿಲ್ಲ.
ಹ್ಞೂ ಹ್ಞೂ
ಅವಾಗ ಆಕ್ಟ್ರಸ್ಸು ಬಂದಿರ್ತಾರೆ, ರಸೊಳಗೆ ಗೊತ್ತಿರಲ್ಲ, ಯಾರು ಹೇಳಿದ್ಮೇಲೆ ಅವ್ರಿಗೆ ಕೊಟ್ಟಿರ್ತೇವೆ.
ಹ್ಞೂ
ಅವರು ಯೋಗರಾಜ್ ಭಟ್ರು ಅವರೆಲ್ಲ ಬಂದಿದ್ದಾರೆ. ಕೆಲಸದ ಮೇಲೆ ಯಾರಂತ ಗೊತ್ತಾಗಲ್ಲ ನಮಗೆ.
ಹಾಂ
ಆ ಅಕ್ಕಪಕ್ಕ ಜನ ಇದ್ದಾರೆ ಹೇಳಿರ್ತಾರೆ, ಇವ್ರು ನೋಡ್ರಿ ಇವರು ಅಂತಂದು.
ಹಾಂ ಅಂದರೆ ಯಾವ ಸೆಲೆಬ್ರಿಟಿ ಬಂದಿದ್ರು?
ಆವಾಗ ನಾವು ಬೇಗ ಬೇಗ ಕೊಟ್ಟಿರ್ತೇವೆ. ರಾಜು ಎಲ್ಲ ಅವರು ತಿಂದಿದ್ದಾರೆ ಅವಾಗ.
ಹಾಂ ಹಾಂ ಹಾಂ
ಆಮೇಲೆ ಫಿಲ್ಮ್ ಆಕ್ಟರ್ಸ್ ಕೆಲವು ಬಂದಿದ್ದಾರೆ ಭಾಳ ವರ್ಷದಿಂದ.
ಹ್ಞೂ
ಅವರೇ ಈಗ KS dam ಕಟ್ಟಿದ್ದವರು.
ಹ್ಞೂ
ಕರ್ನಾಟಕದಾಗ ಹೆಚ್ಚು ಕಮ್ಮಿ ಅವರಷ್ಟು ದಾನ ಧರ್ಮ ಮಾಡಿದಾರಿಲ್ಲ. ಹಂಗಾಗಿ ಅವ್ರು ನೆನಪಿಸ್ಕೊಳ್ಳೇಬೇಕಾಗತ್ತೆ ನಾವು.
ಹೌದು. ನಮ್ಮನೇಲೂ ಸಹ ನಮ್ಮ ಅಪ್ಪಾಜಿನೂ ಹಾಕಿದ್ರು ರಾಜರದ್ದು ಫೋಟೋನ. ನಾನು ಇಲ್ಲಿ ನೋಡಿದ್ನಲ್ಲ, ಏನೋ ಒಂಥರ ಹಾರ್ಟ್ ಟಚ್ ಆದಂಗೆ ಆಯಿತು, ಹಾಗಾಗಿ ಕೇಳಿದೆ ನಾನು. ಮತ್ತೆ ಅವ್ರೇನಾದರೂ ಇಲ್ಲಿಗೆ ಬಂದು ಹೋಗಿದ್ದಾರಾ?
ಅದು ದಾವಣಗೆರೆ ಬಂದೋಗ್ಯಾರ, ದೋಸೆ ತಿಂದೋಗಿದ್ದಾರೆ ಬಂದಿದ್ದಾರೆ.
ಅವರು ಸಹ ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಟೇಸ್ಟ್ ನೋಡಿರೋದು. ಹ್ಞೂ ಹ್ಞೂ ಹಾಂ
ಹೌದೌದು, ಅವಾಗ 28ನೇ ಇಸ್ವಿಯಾಗ ನಮ್ಮ ಅಜ್ಜಿಯರು ಇಟ್ಟಿದ್ರಲ್ಲ, ಆ ಟೈಮ್ನಾಗ ತಿಂದಿದ್ರು.
ಹಾಂ ಬಂದು ಹೋಗಿದ್ದಾರೆ.
ಹೌದೌದು, ತಿಂದಿದ್ದ.
ತುಂಬ ಹೆಮ್ಮೆ ಅನಿಸ್ತೈತೆ ಅಲ್ವಾ? ಆಲ್ಮೋಸ್ಟು ಆ ರಾಜರಿಗೆ ಫ್ಯಾನ್ಸ್ ಇಲ್ಲದೆ ಇರೋರೇ ಇಲ್ಲ. ಇವತ್ತಿಗೂ ಕೆಲವರು ಮನೆಗಳಲ್ಲಿ ನಾವು ಆ ರಾಜರ ಫೋಟೋ ನೋಡ್ಬೋದು. ಈವನ್ ನಮ್ಮನೇಲೂ ಸಹ ಇತ್ತು ಅಂತ ಹೇಳಿದ್ನಲ್ವಾ. ಇವಾಗೆಲ್ಲ ಬರ್ತಾ ಬರ್ತಾ ಹಳೇದಾದಂಗೆ ತೆಗೆದಾಕ್ತೀವಿ. ಇಲ್ಲಿ ಇರೋದ್ರಿಂದ ನನಗೆ ಇನ್ನೂ ಖುಷಿ ಆಗ್ತೈತೆ ಅವ್ರ ಬಗ್ಗೆ ಅಷ್ಟೊಂದು. ಅವ್ರ ಬಗ್ಗೆ ಅಷ್ಟೊಂದು ಎಲ್ಲರಿಗೂ ಇರುತ್ತೆ ಫ್ಯಾನ್ಸ್ ಅಂತಂದ್ರೆ ಅವ್ರು ಅಷ್ಟು ಕೆಲಸ ಮಾಡಿರೋದಕ್ಕೆ ಎಲ್ಲರಿಗೂ ಇಷ್ಟ. ನೋಡ್ರಿ, ಇವ್ರು ಹೇಳ್ತಿದಾರೆ ತಾನೆ, ಅವರೆಲ್ಲ ನಮ್ಮ ಮೈಸೂರು ಸೀಮೆ ಹೇಳ್ತಾ ಇದ್ರಲ್ಲ ಅಂಕಲ್, ಹೇಳಿ ನೀವೇ, ನನ್ಗೆ ಗೊತ್ತಾಗಲ್ಲ ಅಷ್ಟೇ.
ಕರ್ನಾಟಕ ಅಂತ ಇದ್ದಿಲ್ಲ ಮುಂಚೆ.
ಹಾಂ
ನಮ್ಮ ತಂದೆಯವರು ಸಣ್ಣವರಿದ್ರು ಅವಾಗ, ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಬಂದಾಗ ಇಲ್ಲಿ ಮೈಸೂರು ಸೀಮೆ ಅಂತಂದ್ರು.
ಹ್ಞೂ
ಭಾಳ ಒಳ್ಳೆ ಆಡಳಿತ ಇತ್ತು ಮೈಸೂರು ಸೀಮೆ ಒಳಗೆ, ಒಳ್ಳೆ ಬೆಳೆ ಎಲ್ಲ ಚೆನ್ನಾಗಿತ್ತು. ನಾವು ಬೇಡಿಕೆಯಿಂದ ಬಂದವರು, ನಮ್ಮ ಅಜ್ಜಿಯವರೆಲ್ಲ ಬಿಜಾಪುರ ಕಡೆ ಬೇಡಿಕೆಯಿಂದ ಬಂದವರು.
ಹಾಂ ಹಾಂ
ಇಲ್ಲಿ ನೋಡಿ ಭಾಳ ಚೆನ್ನಾಗಿದೆ ಅಂತಂದು ಸಂತೋಷ ಪಟ್ಕೊಂಡು ಇಲ್ಲೇ ಇದ್ದರು. ದಾವಣಗೆರೆ ಹಾವರ್ಗೆರೆ ಬಂದು ದಾವಣಗೆರೆಯಲ್ಲಿ ನೆಲೆಸಿದ್ರು ಅವರೆಲ್ಲ.
ಸ್ವಂತ ಊರು ಬೇಡಿಕೆ ಅಂದ್ರೆ ಎಲ್ಲಿ?
ಸ್ವಂತ ಊರು ಬೇಡಿಕೆ ಅಂತ ಅದು ಬಿಜಾಪುರದ ಬೆಳಗಾಂ ಡಿಸ್ಟಿಕ್ ಅವಾಗ ಬೇಡಿಕೆ ನಮ್ಮ ಅಜ್ಜಿಯವರದ್ದು.
ಓಹೋ.
ಆ ಕಡೆಯಿಂದ ಬಂದು ಇಲ್ಲಿ ಸೆಟ್ಲ್ ಆಗಿದ್ದೀರಾ?
ಹೌದೌದು, ನಮ್ಮ ಅಜ್ಜಿಯವರೆಲ್ಲ ಬಂದು ಇಲ್ಲಿ ಸೆಟ್ಲ್ ಆಗಿರೋದು.
ಹ್ಞೂ ನೋಡಿ, ದಾವಣಗೆರೆಗೆ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ ಅಲ್ಲಿಂದ ಬಂದು. ಓಕೆ ಅಂಕಲ್, ತುಂಬ ಚೆನ್ನಾಗಿ ಹೇಳಿದ್ರಿ. ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಬಗ್ಗೆ ತಿಳ್ಕೊಳಕ್ಕೆ ಒಂದು ಆಪರ್ಚುನಿಟಿ ಅಂತಾನೆ ಹೇಳ್ಬೋದು ನಮಗೆ ಇವತ್ತಿನ ದಿನ. ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯಿಂದನೂ ನಮ್ಮ ದಾವಣಗೆರೆಯಲ್ಲಿ ಸ್ಟಾರ್ಟ್ ಆಗಿರೋಂಥ ಬೆಣ್ಣೆ ದೋಸೆ ಹೋಟೆಲ್ ಇದು.
ಬ್ರಿಟಿಷರ ಕಾಲದಲ್ಲೇ ಸ್ಟಾರ್ಟ್ ಆಗಿರೋಂಥ ಹೋಟ್ಲು.
ಬೆಣ್ಣೆ ದೋಸೆನ ನೀವು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀರಾ. ಇದ್ರ ಬಗ್ಗೆ ಕೇಳಿದ್ದು ನಿಮ್ಮ ಜೊತೆ, ಆದರೂ ನಿಮ್ಮನ್ನು ಮೀಟ್ ಮಾಡಿದ್ದು ತುಂಬ ಖುಷಿ ಆಗ್ತಾ ಇದೆ. Thank you so much. ಇನ್ನೂ ಚೆನ್ನಾಗಿ ನಡ್ಕೊಂತ ಹೋಗ್ಲಿ, ಯಾವತ್ತಿಗೂ ಈ ಪೀಳಿಗೆ ಮುಂದುವರಿತಾನೆ ಇರಲಿ. ಇವತ್ತಿಗೂ ದಾವಣಗೆರೆ ಅಂತಂದ್ರೆ ಬೆಣ್ಣೆ ದೋಸೆ ಅಂತ ಹೇಳ್ತಾರೆ. ನೀವೇ ಛಾಪು ಮೂಡಿಸಿರೋದು ಅನ್ನೋದು ಇದ್ದೇ ಇರುತ್ತೆ. ತುಂಬ ಖುಷಿ ಆಗ್ತಿದೆ ನಿಮ್ಮ ಎಲ್ಲ ಡೀಟೇಲ್ಸ್ನ ಕೇಳಿದ್ದು. Thank you so much.
Thank you.
ಫ್ರೆಂಡ್ಸ್, ನೋಡಿದ್ರಲ್ವಾ, ಇವತ್ತಿನ ದಿನ ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂಥ ಪ್ಲೇಸಲ್ಲಿ ನಾವು ಇವತ್ತು ಇಷ್ಟೊತ್ತು ತನಕ ಅದನ್ನೆಲ್ಲ ಕೇಳಿ ತಿಳ್ಕೊಂಡ್ವಿ ಅವ್ರ ಹತ್ರನೇ, ಓನರ್ ಹತ್ರನೇ. ಅಂದರೆ ಇದು ಮೂರನೇ ತಲೆಮಾರು. ಎಷ್ಟು ಇಷ್ಟ ಆಯ್ತು ಇವತ್ತಿನ ದಿನ ನನಗಂತೂ, ನಿಮಗೂ ಸಹ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಈ ಥರದ ಇನ್ನಷ್ಟು ವೀಡಿಯೋಸ್ಗಳು ನಿಮ್ಗೆ ಬೇಕು ಅನ್ನೋದಾದರೆ ನಮ್ಮ ಚಾನಲಲ್ಲಿ ನಿಮ್ಗೆ ಯಾವಾಗಲೂ ಸಿಗುತ್ತೆ. ಸ್ಕಿಪ್ ಮಾಡದೆ ನಮ್ಮ ಚಾನಲ್ನ ಪೂರ್ತಿ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye.